ಮೊದಲಿಗೆ ಎಲ್ಲರಿಗೂ ಮಧ್ಯಾಹ್ನದ ಶುಭಾಶಯಗಳು. ನಾವು ಭೀಷ್ಮ ಪ್ರತಿಜ್ಞೆ ಎಂಬ ನಾಟಕವನ್ನು ಮಾಡುತ್ತಿದ್ದೇವೆ. ನನ್ನ ಹೆಸರು ಗೌರಿ ಹಿರೇಮಠ್. ನಾನು ನಿರೂಪಕಿ ಪಾತ್ರವನ್ನು ನಿರ್ವಹಿಸುತ್ತಿದ್ದೇನೆ.
ನನ್ನ ಹೆಸರು ಕಾವೇರಿ ಮಿಶ್ರ. ನಾನು ಋಷಿ ಪಾತ್ರವನ್ನು ವಹಿಸುತ್ತಿದ್ದೇನೆ.
ನನ್ನ ಹೆಸರು ಅಕ್ಷತಾ ಮುತ್ಕಿ. ನಾನು ಅಪ್ಸರೆ ಪಾತ್ರವನ್ನು ವಹಿಸಿದ್ದೇನೆ.
ನಾನು ಗೌರಿ ಕಂಬಳಿ. ನಾನು ಈ ನಾಟಕದಲ್ಲಿ ದೇವತೆ ಪಾತ್ರವನ್ನು ವಹಿಸುತ್ತಿದ್ದೇನೆ.
ನನ್ನ ಹೆಸರು ಭೂಮಿಕಾ ಪ್ರಸಾದ್. ನಾನು ಈ ನಾಟಕದಲ್ಲಿ ನರ್ತಕಿಯ ಪಾತ್ರ ವಹಿಸಿದ್ದೇನೆ.
ನನ್ನ ಹೆಸರು ರಶ್ಮಿ ಸುರೇಶ್. ನಾನು ಈ ನಾಟಕದಲ್ಲಿ ಸಂತ ಮಹಾರಾಜ ವಹಿಸಿದ್ದೇನೆ.
ನನ್ನ ಹೆಸರು ಗಂಗವ್ವ ನಳಿನಳಿ. ನಾನು ಈ ನಾಟಕದಲ್ಲಿ ವೃದ್ಧ ಮಂತ್ರಿ ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ಪ್ರಿಯಾ ಪುಲಿ. ನಾನು ಈ ನಾಟಕದಲ್ಲಿ ಭೀಷ್ಮನ ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ದೀಪಾ ಕುರಿ. ನಾನು ಈ ನಾಟಕದಲ್ಲಿ ದಾಶರಾಜ ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ನಾಗರತ್ನ ಹರಿಜನ್. ನಾನು ಈ ಪಾತ್ರದಲ್ಲಿ ಗಂಗೆಯ ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ಮಾಯಮ್ಮ ಪಟ್ಟಣದ. ನಾನು ಈ ನಾಟಕದಲ್ಲಿ ಸತ್ಯವತಿ ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ಪಲ್ಲವಿ ಲಗ್ಮಕ್ನವರ್. ನಾನು ಈ ನಾಟಕದಲ್ಲಿ ದೇವತೆ ಪಾತ್ರವನ್ನು ವಹಿಸಿದ್ದೇನೆ.
ನನ್ನ ಹೆಸರು ರಕ್ಷಿತಾ ಗುಡಿಯವರ್. ನಾನು ಈ ನಾಟಕದಲ್ಲಿ ಅಪ್ಸರೆಯ ಪಾತ್ರವನ್ನು ವಹಿಸಿದ್ದೇನೆ.
ಹಸ್ತಿನಾಪುರದ ಮಹಾರಾಜ ಶಂತನ ಆಸ್ಥಾನದಲ್ಲಿ ನರ್ತಕಿಯು ನರ್ತನೆ ಮಾಡುವ ದೃಶ್ಯ.
ಎಂಥ ಅದ್ಭುತವಾದ ನೃತ್ಯ! ಇಗೋ, ನಿನಗೆ ಕಾಸುಗಳನ್ನು ಕೊಡುತ್ತಿದ್ದೇನೆ.
ಶಂತ ಮಹಾರಾಜನಿಗೆ ಬೇಟೆಯಾಡುವುದರಲ್ಲಿ ತುಂಬಾ ಆಸಕ್ತಿ ಇದ್ದ ಕಾರಣ ಕಾಡಿನೆಡೆಗೆ ಬೇಟೆಯಾಡಲು ಹೋಗುತ್ತಾನೆ.
ನೀನು ಯಾರು ಸುಂದರಿ? ದೇವಿಯೋ, ದಾನವಿಯೋ, ಗಂಧರ್ವಳೋ, ಮಾನಸಿಯೋ, ಯಾರಾದರೂ ಆಗಲಿ, ನನ್ನ ಹೆಂಡತಿಯಾಗು.
ಆಗಲಿ ಮಹಾರಾಜ, ನಿನ್ನ ರಾಣಿ ಆಗಲು ನಾನು ಒಪ್ಪುತ್ತೇನೆ. ಆದರೆ ಒಂದು ಕಟ್ಟುಪಾಡಿಗೆ ನೀವು ಒಪ್ಪಬೇಕು. ಅದೇನೆಂದರೆ, ನಾನು ಮಾಡುವ ಯಾವ ಒಳ್ಳೆಯ ಕೆಲಸಕ್ಕಾಗಲಿ ಕೆಟ್ಟ ಕೆಲಸಕ್ಕಾಗಲಿ ನೀನು ಅಡ್ಡಿ ಬರಕೂಡದು. ಒಂದು ವೇಳೆ ಅಡ್ಡಿ ಬಂದರೆ ನಿನ್ನನ್ನು ಬಿಟ್ಟು ಹೊರಟು ಹೋಗುತ್ತೇನೆ.
ಆಗಲಿ, ನಾನು ಕೂಡ ಒಪ್ಪುತ್ತೇನೆ.
ಹೀಗೆ ಶಂತನು ಗಂಗಾದೇವಿಯನ್ನು ತನ್ನ ಆಸ್ಥಾನಕ್ಕೆ ಕರೆದುಕೊಂಡು ಹೋದ ನಂತರ ಅವನ ಮದುವೆಯ ದೃಶ್ಯವಾಗುತ್ತದೆ.
ಮಹಾರಾಜ, ಇವರಾರು?
ಇವಳು ನಾನು ಮುಂದೆ ಮದುವೆ ಆಗುವ ಗಂಗಾದೇವಿ. ಮದುವೆಗೆ ಏರ್ಪಾಡು ಮಾಡಿ.
ಆಗಲಿ ಮಹಾರಾಜ, ತಕ್ಷಣವೇ ಏರ್ಪಾಡು ಮಾಡುತ್ತೇನೆ.
ಹೀಗೆ ಮಹಾರಾಜ ಶಂತ ಮತ್ತು ಗಂಗಾದೇವಿಯ ಮದುವೆಗೆ ದೇವತೆಗಳು ಮತ್ತು ಅಪ್ಸರೆಯರು ಸಾಕ್ಷಿಯಾಗುತ್ತಾರೆ.
ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ.
ನಿಮಗೆ ಶುಭವಾಗಲಿ.
ಹೀಗೆ ಕೆಲವು ತಿಂಗಳ ನಂತರ ಗಂಗಾದೇವಿಯು ತನ್ನ ಮಕ್ಕಳನ್ನು ಹರಣ ಮಾಡುವ ದೃಶ್ಯ. ಹೀಗೆ ಸತತವಾಗಿ 7 ಮಕ್ಕಳನ್ನು ಕೊಂದ ನಂತರ 8ನೇ ಮಗುವನ್ನು ಕೊಳ್ಳುವಾಗ ಶಂತನು ಬರುವ ದೃಶ್ಯ.
ತಡೆ ಮಂತ್ರಗಾತಿನಿ, ಅದನ್ನು ಕೊಲ್ಲಬೇಡ. ನೀನು ಯಾರು, ಯಾರ ಮಗಳು? ಹೀಗೆ ಮಕ್ಕಳನ್ನು ಕೊಂದು ಕೊಂದು ಮಹಾಪಾಪ ಏಕೆ ಕಟ್ಟಿಕೊಳ್ಳುತ್ತಿರುವೆ?
ಮಹಾರಾಜ, ನಿನಗೆ ಮಗನ ಮೇಲೆ ಆಸೆ ಆಯಿತಲ್ಲವೇ? ಆಗಲಿ, ನಿನ್ನ ಮಗನನ್ನು ಕೊಲ್ಲುವುದಿಲ್ಲ. ಆದರೆ ನಮ್ಮ ಕಟ್ಟುಪಾಡಿನಂತೆ ನಿನ್ನೊಡನೆ ಬಾಳುವೆ ಇಂದಿಗೆ ಮುಗಿಯಿತು. ನಾನು ಗಂಗೆ, ಜನ್ಮುವಿನ ಮಗಳು. ಈ ಮಕ್ಕಳು ಅಷ್ಟವಸುಗಳ ವಶಿಷ್ಠ ಶಾಪದಿಂದ ಮನುಷ್ಯ ಜನ್ಮವನ್ನು ಪಡೆದರು. ಆದರೆ ನಾನು ಅವರಿಗೆ ಮಾತು ಕೊಟ್ಟಂತೆ ಹುಟ್ಟುತ್ತಿದ್ದ ಹಾಗೆ ಈ ಮಕ್ಕಳನ್ನು ಮನುಷ್ಯ ಜನ್ಮದಿಂದ ಬಿಡುಗಡೆ ಮಾಡಿದೆ. ನಿನಗೆ ಮಂಗಳವಾಗಲಿ, ನಾನು ಹೋಗಿ ಬರುತ್ತೇನೆ.
ಹೀಗೆ ಗಂಗಾದೇವಿಯನ್ನು ಕಳೆದುಕೊಂಡು ಮತ್ತು ಅವನ ಮಗನನ್ನು ಕಳೆದುಕೊಂಡು ಕೆಲವು ವರ್ಷಗಳ ನಂತರ ಶಂತ ಮಹಾರಾಜನು ಗಂಗಾ ನದಿಯೆಡೆಗೆ ವಿಹರಿಸಲು ಬಂದಾಗ,
ಇದೇನಿದು, ನೀರು ಒಂದೇ ಕಡೆ ನಿಂತಿದೆ? ಇದನ್ನು ಮಾಡಿದವರು ಮಹಾಪುಣ್ಯವಂತರು ಯಾರು?
ಶಂತ ಮಹಾರಾಜನಾದ ದೇವವ್ರತನ ಈ ಮಗನು 14 ವರ್ಷದ ನಂತರ ನಿನಗೆ ಒಪ್ಪಿಸುತ್ತೇನೆಂದು ಈ ಮಾತಿನಂತೆ ಈ ಮಗನನ್ನು ನಿನಗೆ ಒಪ್ಪಿಸುತ್ತಿದ್ದೇನೆ.
ಹೀಗೆ ಹಸ್ತಿನಾಪುರದ ಸಾಮ್ರಾಜ್ಯದಲ್ಲಿ ದೇವವ್ರತನು ಮರಳಿ ಬಂದ ನಂತರ ದೇವವ್ರತನನ್ನು ಹಸ್ತಿನಾಪುರದ ಯುವರಾಜನನ್ನಾಗಿ ಘೋಷಿಸುವ ದೃಶ್ಯ.
ನನ್ನ ಮಗನಾದ ದೇವವ್ರತನನ್ನು ಈ ರಾಜ್ಯಕ್ಕೆ ಯುವರಾಜನನ್ನು ಮಾಡುತ್ತಿದ್ದೇನೆ.
ಕಾಡಿನಲ್ಲಿ ವಿಹರಿಸುತ್ತಾ ಬರುವಾಗ ಸುಗಂಧ ಮತ್ತು ಪರಿಮಳದ ವಾಸನೆಯಿಂದ ಆ ಸುವಾಸನೆಯನ್ನೇ ಬೆನ್ನತ್ತಿ ಹೋದ ಶಂತನು ಒಂದು ಸುಂದರಿಯಾದ ಸತ್ಯವತಿ ಎಂಬ ಕನ್ಯೆಯನ್ನು ನೋಡುವ ದೃಶ್ಯ.
ಏನಿದು ಸುಂದರ ಸುವಾಸನೆ? ಎಲ್ಲಿಂದ ಬರುತ್ತಾ ಇದೆ? ನೀನು ಯಾರು ಸುಂದರಿ?
ನಾನು ಜ್ಯೇಷ್ಠರ ಅರಸನ ಮಗಳು. ಇಲ್ಲಿ ಧರ್ಮಾಂತಕವಾಗಿ ದೋಣಿ ನಡೆಸುತ್ತೇನೆ. ಇದು ನನ್ನ ತಂದೆ ನನಗೆ ವಹಿಸಿಕೊಟ್ಟಿರುವ ಕೆಲಸ.
ನಿನ್ನ ತಂದೆಯವರೊಂದಿಗೆ ನನ್ನನ್ನು ಕರೆದುಕೊಂಡು ಹೋಗು.
ಬನ್ನಿ ಮಹಾರಾಜ.
ನಿಮ್ಮ ಮಗಳನ್ನು ನನಗೆ ಕೊಡುತ್ತೀರಿ?
ಮಹಾರಾಜ, ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳನ್ನು ಒಬ್ಬ ವರನಿಗೆ ಕೊಟ್ಟೇ ಕೊಡಬೇಕು. ಅವಳನ್ನು ನಿನ್ನ ಧರ್ಮ ಪತ್ನಿಯನ್ನಾಗಿ ಮಾಡಿಕೊಳ್ಳುವುದಾದರೆ ಪರಮ ಸಂತೋಷ. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಕೋರಿಕೆ ಇದೆ. ಅದನ್ನು ನೀನು ನೆರವೇರಿಸುವುದಾಗಿ ಪ್ರತಿಜ್ಞೆ ಮಾಡಬೇಕು. ನೀನು ಸತ್ಯವಂತ, ಮಾಡಿದ ಮಾತು ನಡೆಸುತ್ತೀಯೇ?
ನಿನ್ನ ಅಪೇಕ್ಷೆವೇನೆಂದು ಮೊದಲು ತಿಳಿಸಿದರೆ ಆಮೇಲೆ ಯೋಚಿಸುತ್ತೇನೆ. ಒಪ್ಪಂದಕ್ಕುಂದಾದರೆ ಒಪ್ಪುತ್ತೇನೆ, ಇಲ್ಲವಾದರೆ ಇಲ್ಲ.
ಮಹಾರಾಜ, ಇವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನೇ ನಿನ್ನ ಕಾಲಾಂತರವಾಗಿ ರಾಜನಾಗಬೇಕು. ಇದೇ ನನ್ನ ಕೋರಿಕೆ.
ಅದನ್ನೇ ಚಿಂತಿಸುತ್ತಾ ಬಂದ ಶಂತ ಮಹಾರಾಜನು ತನ್ನ ಆಸ್ಥಾನಕ್ಕೆ ಮರಳಿದನು. ಆ ಆಸ್ಥಾನಕ್ಕೆ ಮರಳಿ ಚಿಂತಿಸುತ್ತಾ ಕುಳಿತಿರುವಾಗ ದೇವವ್ರತನು ತನ್ನ ತಂದೆಯ ಕ್ಷೇಮ ವಿಚಾರವನ್ನು ಕೇಳುವ ಸಮಯ.
ಏಕೆ ಚಿಂತಾಮಗ್ನರಾಗಿ ಕುಳಿತಿದ್ದೀರಿ? ರಾಜರು ವಿಧೇಯರಾಗಿದ್ದಾರೆ. ಹೀಗಿದ್ದರೆ ಏಕೆ ಯೋಚನೆ ಮಾಡುತ್ತಾ ಕೊರಗುತ್ತಿದ್ದೀರಿ? ಯಾರೊಡನೆ ಮಾತನಾಡುವುದಿಲ್ಲ ಏಕೆ?
ಮಗ, ನಾನು ಚಿಂತಾಮಗ್ನನಾಗಿದ್ದೇನೆಂದು ನೀನು ಹೇಳಿದ್ದು ನಿಜ. ಆದರೆ ಮಕ್ಕಳು ಮನುಷ್ಯರು ಮರ್ತರು ಮಿತ್ರರಲ್ಲ. ಸುಮ್ಮನೆ ಹೆಂಡತಿಯನ್ನು ಕಟ್ಟಿಕೊಳ್ಳಲು ಇಷ್ಟವಿಲ್ಲ. ಸಂತತಿ ನಷ್ಟವಾಗಬಾರದೆಂಬುದಷ್ಟೇ ನನ್ನ ಕೋರಿಕೆ. ನೀನೇ ಶೂರ, ಯಾವಾಗಲೂ ಶಸ್ತ್ರದಲ್ಲಿಯೇ ಕೈ ಇಟ್ಟುಕೊಂಡಿರುವವನು ಅಂತ ನಿನಗೆ ಶಸ್ತ್ರದಿಂದಲೇ ಕೊನೆ. ಇದೇ ನನಗೆ ಚಿಂತೆಗೆ ಕಾರಣ ಮಗು.
ವೃದ್ಧ ಮಂತ್ರಿ ಮತ್ತು ದೇವವ್ರತನ ಸಂಭಾಷಣೆ.
ಮಂತ್ರಿ, ನನ್ನ ತಂದೆ ಚಿಂತೆಗೆ ಏನು ಕಾರಣ ಹೇಳು.
ಯುವರಾಜ, ಮೊನ್ನೆ ಒಮ್ಮೆ ಕಾಡಿನಲ್ಲಿ ಬೇಟೆಯಾಡಲು ಹೋದಾಗ ಮಹಾರಾಜನು ಒಬ್ಬ ಬೇಸ್ತರ ಹುಡುಗಿಯನ್ನು ಕಂಡು ಅವಳನ್ನು ತನಗೆ ತಂದುಕೊಳ್ಳಬೇಕೆಂದು ಕೇಳಲು ಹೋದಾಗ ಅವನ ತಂದೆಯು ಒಂದು ಕೋರಿಕೆಯನ್ನು ಹೇಳಿದ.
ಅದು ಏನು?
ಅವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನನ್ನು ಅವನ ಕಾಲಾನಂತರ ರಾಜನಾಗಬೇಕು, ಅದೇ ಅವರ ಕೋರಿಕೆ.
ಎಲ್ಲಿ? ದಾಶರಾಜರ ಮನೆಯಲ್ಲಿ ತೋರಿಸು.
ಬನ್ನಿ. ದೇವರ ಮನೆ ಯುವರಾಜ.
ಅಯ್ಯ ಶಂತನಿನ ಪುತ್ರ, ಶ್ರೇಷ್ಠದ ನೀನೇ ಅವನ ವಿಚಾರವಾಗಿ ಮಾತನಾಡುವ ಅಧಿಕಾರವುಳ್ಳವನು. ಇಲ್ಲ, ಅರಿಕೆ ಮಾಡಬೇಕಾದ ವಿಷಯವಿದೆ. ಅದೇನೆಂದರೆ, ಇಂಥ ಶ್ಲಾಘ್ಯವಾದ ಸಂಬಂಧ ಒದಗಿ ಬಂದಾಗ ಅದನ್ನು ಕಳೆದುಕೊಂಡರೆ ಯಾರಾದರೂ ಪಶ್ಚಾತ್ತಾಪ ಪಟ್ಟಿಯಾರು. ನಿಮ್ಮಂಥ ಗುಣಶಾಲಿಗಳು ಮತ್ತಾರಿದ್ದಾರೆ? ಆದರೆ ಹೆಣ್ಣಿನ ತಂದೆಗೆ ಮಾತನ್ನು ಕೇಳಬೇಕು. ನಿನಗೆ ಯಾರ ಮೇಲಾದರೂ ಕೋಪ ಬಂದರೆ ಅವನು ಸುಖವಾಗಿ ಬಾಳಲಾರ. ಕೊಟ್ಟು ತೆಗೆದುಕೊಳ್ಳುವ ವಿಷಯದಲ್ಲಿ ಎಲ್ಲೂ ಕಾಣುವ ದೋಷ ಮತ್ತೇನಿಲ್ಲ.
ಇಗೋ, ನನ್ನ ಅಭಿಮತವನ್ನು ಹೇಳುತ್ತೇನೆ ಕೇಳು. ಹಿಂದೆ ಹುಟ್ಟಿದವನು ಮುಂದೆ ಹುಟ್ಟುವವನು ಯಾವನೂ ಹೇಳಲಾರ. ನೀನು ಸೂಚಿಸಿದ ಇವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗ ನಮಗೆಲ್ಲ ರಾಜನಾಗುತ್ತಾನೆ, ಇದು ಸತ್ಯ.
ರಾಜ್ಯ ವಿಚಾರವಾಗಿ ಇಷ್ಟೊಂದು ಕಠಿಣ ನಿರ್ಧಾರ ತೆಗೆದುಕೊಂಡು ಧರ್ಮಾತ್ಮನಾದ ನೀನೇ ಇದು ರಾಜರ ಮುಂದೆ ಅನುಸಂಧಾನವಾಗುತ್ತದೆ. ಆದರೆ ಮುಂದೆ ನಿನಗೆ ಹುಟ್ಟುವ ಮಗ ಸುಮ್ಮನಿರುತ್ತಾನೆ?
ದಾಶರಾಜ, ಈ ರಾಜ ಸಾಕ್ಷಿಗೆ ಆಡುವ ನನ್ನ ಮಾತನ್ನು ಕೇಳು. ರಾಜ್ಯವನ್ನು ಈಗಾಗಲೇ ಬಿಟ್ಟುಕೊಟ್ಟಿದ್ದೇನೆ. ಮಕ್ಕಳ ಸಂಬಂಧವಾಗಿ ಈ ನಿರ್ಧಾರ ಮಾಡಿದ್ದೇನೆ. ನಾನು ಬ್ರಹ್ಮಚಾರಿಯಾಗಿಯೇ ಇರುವೆ. ನನಗೆ ಮಕ್ಕಳಿಲ್ಲದಿದ್ದರೆ ಪರವಾಗಿಲ್ಲ. ಉತ್ತಮವಾದ ಲೋಕ ದೊರೆತಿದೆ ಎಂದು ನಿನಗೆ ಪ್ರತಿಜ್ಞೆ ಮಾಡುತ್ತೇನೆ.
ಸರಿ, ಹಾಗಾದರೆ ನಿನ್ನ ತಂದೆ ಶಂತನಿಗೆ ನನ್ನ ಮಗಳಾದ ಸತ್ಯವತಿಯನ್ನು ಕೊಡುತ್ತೇನೆ.
ಹೀಗೆ ದೇವವ್ರತನು ಕಠಿಣವಾದ ಪ್ರತಿಜ್ಞೆಯನ್ನು ಮಾಡಿದ ನಂತರ ಎಲ್ಲ ದೇವತೆಗಳು, ಅಪ್ಸರೆಯರು ಮತ್ತು ಋಷಿಮುನಿಯರು ಎಲ್ಲರೂ ಬಂದು ಆ ಪ್ರತಿಜ್ಞೆಗೆ ಸಾಕ್ಷಿಯಾಗುತ್ತಾರೆ.
ತಾಯಿ, ನಮ್ಮ ಮನೆಗೆ ಹೋಗೋಣ, ರಥವನ್ನು ಹತ್ತು. ಪಿತಾಜಿಯವರಿಗೆ ನನ್ನ ನಮಸ್ಕಾರಗಳು. ನೀವು ಇಷ್ಟಪಟ್ಟಂತೆ ನಿಮ್ಮ ಸತ್ಯವತಿಯನ್ನು ಕರೆದುಕೊಂಡು ಬಂದಿದ್ದೇನೆ.
ಭೀಷ್ಮ, ನೀನು ಸ್ವಚ್ಛಂದ ಮರಣ ಹೊಂದು. ನಿನಗೆ ನೀನು ಅಪೇಕ್ಷಿಸುವವರೆಗೂ ಮರಣ ನಿನಗೆ ಬರದೇ ಇರಲಿ.
ಹೀಗೆ ಶಂತನು ದೇವವ್ರತನಿಗೆ ವರವನ್ನು ಕೊಟ್ಟ ನಂತರ ದೇವತೆಗಳು, ಅಪ್ಸರೆಯರು ಎಲ್ಲರೂ ಬಂದು,
ನಾವು ದೇವತೆಗಳು, ಅಪ್ಸರೆಗಳು ಮತ್ತು ಋಷಿಮುನಿಗಳು ಎಲ್ಲರೂ ಸೇರಿ ದೇವವ್ರತನ ಪರಾಕ್ರಮ ಮತ್ತು ಸಾಹಸವನ್ನು ಮೆಚ್ಚಿ ಅವನಿಗೆ ಭೀಷ್ಮ ಎಂದು ಬಿರುದು ಕೊಟ್ಟೆವು.
ಭೀಷ್ಮ.
ಭೀಷ್ಮ ಪ್ರತಿಜ್ಞೆಯ ನಾಟಕವು ಮುಕ್ತಾಯಗೊಂಡಿತು.